ಬೆಂಗಳೂರಿನಲ್ಲಿ ಸರ್ಕಾರವು ಆಡಳಿತಾಧಿಕಾರಿಯನ್ನ ನೇಮಿಸಿರುವುದರಿಂದ ಸಂಘದ ಕಾರ್ಯಕ್ರಮವನ್ನು ನಡೆಸಲು ಉದ್ದೇಶಿಸಿ ಸಭೆಯನ್ನ ವಿಶ್ವೇಶ್ವರ ಕೆಬಿ ಇಂಜಿನಿಯರ್ ಸಮುದಾಯ ಭವನದಲ್ಲಿ ನಡೆಸಲು ಸಾಧ್ಯವಾಗುತ್ತಿಲ್ಲ ಭಾನುವಾರ. ಆದ್ದರಿಂದ ಅದರ ಬದಲಾಗಿ ಕಾರಣ ಅಂತ ಅಂದ್ರೆ ಏನು, ಆ ಸಂಘಕ್ಕೆ ಆಡಳಿತಾಧಿಕಾರಿಯನ್ನ ನೇಮಕ ಮಾಡಿರೋದ್ರಿಂದ ಬದಲಾವಣೆಯಾಗಿದೆ. ಬೆಂಗಳೂರು ನಗರದ ಶೇಷಾದ್ರಿಪುರಂನಲ್ಲಿರುವ ಬಾಸ್ಕಿ ಮಗಜಿ ಹಾರ್ಟಿಕಲ್ಚರ್ ಈ ಹೋಟೆಲ್ನಲ್ಲಿ ಈ ಸಂಘದ ಸರ್ವ ಸದಸ್ಯರ ವಿಶೇಷ ಮಹಾಸಭೆ ಮತ್ತು ಸರ್ವ ಸದಸ್ಯರ ಸಭೆಯನ್ನು ನಡೆಸಲು ವ್ಯವಸ್ಥೆ ಮಾಡಲಾಗಿದೆ. ಎಲ್ಲ ಕರ್ನಾಟಕ ರಾಜ್ಯ ಗಂಗಾಮತಸ್ಥ ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ನೌಕರ ಬಾಂಧವರು, ಜಿಲ್ಲಾಧ್ಯಕ್ಷರುಗಳು, ಕಾರ್ಯದರ್ಶಿಗಳು.
ಜೊತೆಗೆ ಮಾರುಕಟ್ಟೆ ಮಂಡಳಿಯ ಅಧ್ಯಕ್ಷರಾದಂತಹ ಶ್ರೀ ಎನ್ ಗಂಗಾಧರ್ ಅವರು ಸಹ, ನಿವೃತ್ತ I A S officer S N Jayaram ಇವರು ಸಹ ಆಗಮಿಸಿದ್ದಾರೆ. ನಮ್ಮ ನೌಕರ ಬಾಂಧವರು, ಸದಸ್ಯರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವುದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕೋರಿಕೊಳ್ತಾ ಇದ್ದೇನೆ. ಜೊತೆಗೆ ಅದೇ ದಿನ ನಾವು ಹೊಸ ಬಾಡಿ ರಚನೆ ಮಾಡೋ ಬಗ್ಗೆ ಸಹ ಚುನಾವಣೆಯನ್ನು ಸಹ ಪ್ರಕ್ರಿಯೆಯನ್ನು ಸಹ ಕೈಗೊಳ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ಎಲ್ಲ ನೌಕರ ಬಾಂಧವರು, ಸದಸ್ಯರುಗಳು ಸಹ ಆಗಮಿಸಿ ಹೊಸ ಚುನಾಯಿತ ಸದಸ್ಯರು, ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳನ್ನ ಆಯ್ಕೆ ಮಾಡೋದಕ್ಕೆ ಎಲ್ಲ ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು.
ಎಲ್ಲ ನೌಕರ ಬಾಂಧವರು, ಎಲ್ಲ ನಮ್ಮ ಗಂಗಾಮತ ನೌಕರರ ಬಾಂಧವರು ಕೂಡ ಎಲ್ಲ ತಪ್ಪದೆ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು.
ಆ, ನಮ್ಮ ಸರ್ವ ಸದಸ್ಯರ ಮಹಾಸಭೆ ಏನಿದೆ ಅದು ಅದಕ್ಕೆ ಎಲ್ಲರೂ ಭಾಗವಹಿಸಿ ಆ, ಸದಸ್ಯರಾಗಿರೋರು ಅಂತ. ಎರಡನೇದು, ಅಚಾನಕ್ಕಾಗಿ ಸ್ಥಳ ಬದಲಾವಣೆ ಆಯಿತು. ಬಿಸ್ಕ್ ಮಗ್ಜಿ ಆರ್ಕಿಡ್ ಅಂತ ಏನಿದೆ ಆ ಹೋಟೆಲ್ ಅಲ್ಲಿ ಮಾಡೋದಕ್ಕೆ ಆ, ಈಗ ತೀರ್ಮಾನ ಮಾಡಿದೀವಿ. ನಾವು ಈ ಲೊಕೇಶನ್ ಸಹಿತ ಎಲ್ಲ ವಾಟ್ಸಪ್ ಅಲ್ಲಿ ಶೇರ್ ಮಾಡಿದೀವಿ ಎಲ್ರಿಗೂ. ಮಧುರಾಜ್ ಸಾಹೇಬ್, ನಮ್ಮ ಗಂಗಾಧರ್ ಅವರು ಆ, ರೇಷ್ಮೆ ಮಂಡಳಿ ಅಧ್ಯಕ್ಷರೇನಾಗಿದೆ, ಎಸ್ ಎನ್ ಜೈರಾಮ್ ಅಂತ ಹೇಳಿ, ಆನಂದ್ ರಟ್ಕಳ್ ಅಂತ ಹೇಳಿ, ಅವ್ರು ನಾಗೇಂದ್ರ ಹೊನ್ನಳ್ಳಿ ಅಂತ ಹೇಳಿ, ಅದ್ರ ಜೊತೆಗೆ ಎಲ್ಲ ಆ, ತಾಲೂಕಾ ಜಿಲ್ಲಾ ಸಂಘದ ಅಧ್ಯಕ್ಷರುಗಳು ಎಲ್ಲರೂ ಬರ್ತಾ ಇದ್ದಾರೆ.
ಈ ಸಂಘ ನಡೀತಾ ಇದೆ ಸರ್. ಇಪ್ಪತ್ತೈದು ವರ್ಷಗಳಿಂದ ಬಂದು ಈ ದಾರಿ ನಡೆದಿದೆ. ಈಗ ಏನು ಮಹಾಸಭೆ ನಡೀತಾ ಇದೆ, ಅದರಲ್ಲಿ ನೂತನ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡುವ ಕಾರ್ಯಕ್ರಮ ಕೂಡ.